ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಎಸ್ ಚಿನ್ನ, ಬಹುಜನ ವಿಚಾರ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ನಾವು ಸೇರಿರುವಂಥ ವಿಷಯ, ಬಹುಜನ ವಿದ್ಯಾರ್ಥಿ ವೇದಿಕೆ ಕೋಲಾರ ಇದ್ರ ವತಿಯಿಂದ ಸರ್ಕಾರಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಐತಿಹಾಸಿಕ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಗರದ ಬಂಗಾರಪೇಟೆ ವೃತ್ತ ಅಂಬೇಡ್ಕರ್ ಆ, ಪ್ರತಿಮೆಯಿಂದ ಮೆರವಣಿಗೆ ಹೊರಟು ರಂಗಮಂದಿರದಲ್ಲಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಶಿವಕುಮಾರ್ ಸರ್, ಅಕ್ಕ I A S academy, Bengaluru ಇವರು ಸಮಾವೇಶದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳು ಹಾಗೂ ಯುವಕರ ಜೊತೆ ಒಂದು ಗಂಟೆಯ ಕಾಲ ಸಂಭಾಷಣೆ ಇರುತ್ತದೆ. ಸ್ಪರ್ಧೆಗಳಿಗೆ, ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಏನು ಓದಬೇಕು, ಯಾವ ಪುಸ್ತಕ ಓದಬೇಕು, ಎಷ್ಟು ಗಂಟೆ ಕಾಲ ಓದಬೇಕು, I A S, K A S, P D O ಇದು ಇದಕ್ಕೆಲ್ಲ ಯಾವ ರೀತಿ ತರಬೇತಿ ತಗೊಳ್ಬೇಕಂತ ಒಂದು ವರ್ಷ ಒಂದು ಗಂಟೆಗಳ ಕಾಲ ವಿದ್ಯಾರ್ಥಿಗಳ ಜೊತೆ ಸಂವಾದವನ್ನು ಹಮ್ಮಿ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಾವೇಶ ಮೊಟ್ಟ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯ ನಮ್ಮ ಕೋಲಾರ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳು, ಯುವಕರು ಹಾಗೂ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮ ಮಿತ್ರರೊಂದಿಗೆ ತಿಳಿಸಲಾಗಿದೆ.
ನನ್ನ ಹೆಸರು ಅನಿಲ್ ಬಿ. ನಾನು ಅಂಬೇಡ್ಕರ್ ಹಾಸ್ಟೆಲ್ನ ಅಧ್ಯಕ್ಷರಾಗಿ ಹಾಗೂ ಬಹುಜನ ವಿದ್ಯಾರ್ಥಿ ವೇದಿಕೆಯ ಪ್ರಚಾರಕರಾಗಿ ಹೇಳ್ತಾ ಇದ್ದೀವಿ. ಏನು ಈ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ನಾವೇನು ಹಮ್ಮಿಕೊಂಡಿದ್ದೀವಿ, ಬಹುಜನ ವಿದ್ಯಾರ್ಥಿ ವೇದಿಕೆ ಕೋಲಾರ ಈ ಬಿ ಸಿ ಎಮ್ ಹಾಗೂ R M S C S T ವಿದ್ಯಾರ್ಥಿಗಳ ಹಾಸ್ಟೆಲ್ ವಿದ್ಯಾರ್ಥಿಗಳ ಕೋಲಾರ ಜಿಲ್ಲಾ ಮಟ್ಟದ ಐತಿಹಾಸಿಕ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮಾವೇಶಕ್ಕೆ ಉದ್ಘಾಟನೆ ಮಾಡಲು ಡಾಕ್ಟರ್ ಶಿವಕುಮಾರ್, ತರಬೇತಿದಾರರು, ಅಕ್ಕ I A S academy Bengaluru ವತಿಯಿಂದ ಅವರು ಬಂದು ಉದ್ಘಾಟನೆ ಮಾಡಲಿದ್ದಾರೆ. ಈ ಸಮಾವೇಶಕ್ಕೆ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು, ಸ ಮಾಧ್ಯಮ ಮಿತ್ರರವರು ಹಾಗೂ ಎಲ್ಲ ನನ್ನ ವಿದ್ಯಾರ್ಥಿ ವೇದಿಕೆಯವರು ಬಂದು ಈ ಸಮಾವೇಶವನ್ನು ಉದ್ಘಾಟನೆಯಿಂದ ಸಮಾರಂಭ ಮಾಡಬೇಕಾಗಿ ವಿನಂತಿ. ಈ ಬಹುಜನ ವಿಚಾರ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಬೊಮ್ ಭೂಮ್ತಾಯಿ ತಂಡ ಬೆಂಗಳೂರು ಅವರು ಬಂದು ಪ್ರದರ್ಶಿಸಲಿದ್ದಾರೆ. ಹಾಗೂ ಪ್ರಬಂಧ ಸ್ಪರ್ಧೆ ಮತ್ತು ವಿಜೇತರಿಗೆ ಸನ್ಮಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಪ್ರಬಂಧ ಬರೆದಿದ್ದಾರೆ. ಹಾಗೆ ಡಿ ದೇವರಾಜ ಅರಸು ಅವರ ಕುರಿತು ಪ್ರಬಂಧ ಬರೆದಿದ್ದಾರೆ. ಹಾಗೂ doctor A P J Abdul Kalam ಅವರ ಬಗ್ಗೆ ಕುರಿತು ಪ್ರಬಂಧ ಬರೆದಿದ್ದಾರೆ. ಈ ಪ್ರಬಂಧಕ್ಕೆ ಸ್ಪರ್ಧಿಗಳು ಯಾರು ವಿಜೇತರಾಗಿದ್ದಾರೆ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಿದ್ದಾರೆ. ಅತ್ಯುತ್ತಮ ಹಾಸ್ಟೆಲ್ ನಿ- ನಿರ್ವಹಣೆಗಾಗಿ ಅಭಿನಂದನೆಗಳು ಕುರಿತು ಶಿವಲೀಲಾ ಪಡಸಲ ಪಡಸಲಗಿ, ಮೇಲ್ವಿಚಾರ ಮೇಲ್ವಿಚಾರಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಬಾಲಕಿಯರ ಕಾಲೇಜು ವಿದ್ಯಾರ್ಥಿ ನಿಲಯ, ಬಂಗಾರಪೇಟೆ ಟೌನ್ ಬಂದು ಸಮಾರಂಭಕ್ಕೆ ಸೇರಲಿದ್ದಾರೆ.